Sixty percent of your time is on marketing, twenty percent operations, twenty percent product.
Hmm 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 Oh
Marketing sir, ನೀವು ಯಾಕಂದ್ರೆ ನೀವು ಅಧೀರ ಅಂತ ಜಗತ್ತಿಗೆ ಗೊತ್ತಾಗಬೇಕಲ್ಲ,
ಓಕೆ.
ಹೌದಾ? ಈಗ ನಾನು ಯಾಕೆ ಯೂಟ್ಯೂಬ್ ಚಾನಲ್ನಲ್ಲಿದ್ದೇನೆ? ಜಗತ್ತಿಗೆ ನಾ ಗೊತ್ತಾಗ್ಲಿ ಅಂತ ನಾನು ಯೂಟ್ಯೂಬ್ ಚಾನಲ್ನಲ್ಲಿದ್ದೇನೆ. ಫಸ್ಟ್ ಲೀಡ್ ಜನರೇಷನ್, ಅದು ಮಾರ್ಕೆಟಿಂಗ್. ನಾನು ನಮ್ದೊಂದು ಸ್ಕೂಲ್ ಇದೆ, ನಮ್ಮ ಸ್ಕೂಲ್ನಲ್ಲಿ ಹಿಂಗೆಲ್ಲ ಇದೆ, ನಾವು ಭಾರಿ ಇದ್ದೇವೆ ಭಾರಿ ಇದ್ದೇವೆ ಅಂತ ತಿಳ್ಕೊಳ್ಬೇಕು, ಜಗತ್ತಿಗೆ ಗೊತ್ತಾದ್ರೂ ಆಗ್ಬೇಕಲ್ಲ ಮೊದಲು, ಅದು ಮಾರ್ಕೆಟಿಂಗ್.
ಹ್ಞೂ ಹ್ಞೂ
ಆಮೇಲೆ ಎಷ್ಟು ಜನ ಗೊತ್ತಾಗಿದೆ ಅಷ್ಟು ಜನ ನಮ್ಮ ಒಳಗೆ ಬರ್ಬೇಕಲ್ಲ, ಅದು ಸೇಲ್. ಇದ್ರ ಮೇಲೆ ಅವನು ಎಂಟರ್ಪ್ರಿನರ್ ಇದ್ದವ ಅರವತ್ತು ಪರ್ಸೆಂಟ್ ಟೈಮ್ ಹಾಕ್ಲೇಬೇಕು, ಅವಾಗ ಬಿಸ್ನೆಸ್ ಸಸ್ಟೈನ್ ಆಗ್ತಾವೆ ಸರ್.
ಓಕೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನೀವು ಹೇಳ್ದಂಗೆ ಆಯಿತು ಸರ್, ಟ್ರೈನಿಂಗು ತೊಗೊಂಡೆ, ನಾನೊಂದು ಏರಿಯಾದಲ್ಲಿ ಅಂಗಡಿನೂ ನೋಡಿದೆ, ಕಾನ್ಫಿಡೆಂಟ್ ಬಂತು, ಎಲ್ಲದನ್ನು ಸರ್ಚ್ ಮಾಡಿದೆ, ಎಲ್ಲ ಆಯಿತು ಸರ್.
ಹ್ಮ್ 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 ಹ್ಮ್
ನೆಕ್ಸ್ಟು ಬ ಬರುವಂಥದ್ದೇ ಬಂಡವಾಳ.
ಹ್ಮ್
ಹೇಗೆ ಸರ್ ಅದನ್ನು ಸಾಲ ತರಬೇಕಾ ಅಥವಾ ನಾವು ಮಾಡ್ಕೋಬೇಕಾ, ಅಥವಾ ಸಾಲ ಇಲ್ಲೇ ಇಲ್ಲ ಅಂದ್ಕೊಳ್ಳೋಣ, ತೀರಾ ಕಡಿಮೆ ದುಡ್ಡು ಇದೆಯಪ್ಪ, ನನಗೆ ಕೇಳಿದ್ರೆ ಎಲ್ಲೂ ಸಾಲನೂ ಕೊಡೋದಿಲ್ಲ, ಹೆಂಗೆ ಬಿಸ್ನೆಸ್ ಶುರು ಮಾಡೋದು?
ಹ್ಮ್ ಸರ್, ಒಂದು ಗೌರ್ಮೆಂಟ್ ಸ್ಕೀಮ್ಸ್ ಭಾಳ ಇದ್ದಾವೆ, ಭಾಳ ಜನಕ್ಕೆ ಗೊತ್ತಿಲ್ಲ.
ಹ್ಞೂ
ಹ್ಮ್ ಅಲ್ಲಿ ಹೋಗಿ ನಿಂತ್ಕೊಳ್ಬೇಕು, ಇಷ್ಟೇ ಸಮಯ ವ್ಯರ್ಥ ಆಗೋದೊಂದು ಭಾಳ ಇರುತ್ತೆ. ಅಲ್ಲಿದ್ದು ಏನೊಂದು ಆಗು ಹೋಗುಗಳಿರ್ತವೆ, ಸಾಧಕ ಬಾಧಕಗಳಿರ್ತವೆ, ಅದನ್ನ ಒಪ್ಕೊಳ್ಳುವಂಥ ಒಂದು ಮನಸ್ಥಿತಿ ಇರಬೇಕು. ನೀವು ಸಿದ್ಧಾಂತದಲ್ಲಿದ್ದರೆ ಅಲ್ಲಿನೂ ದುಡ್ಡು ಸಿಗ್ಲಿಕ್ಕಿಲ್ಲ.
ಹ್ಞೂ ಹ್ಞೂ ಹ್ಞೂ
this is the ಸತ್ಯ ಇದು. ಎರಡನೇದು, ನಿಮ್ಮ ಉದ್ದಿಮೆಗೆ ನಿಮ್ಗೆ ಎಷ್ಟು ನಿಮ್ಮ ಹತ್ರ ಬಂಡವಾಳ ಇದೆ ಅಷ್ಟೇ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿ.
ಹ್ಞೂ
ಹ್ಮ್ ಮೂರನೇದು, ಇದಾಗಿಲ್ಲ ಅಂದ್ರೆ ಬ್ಯಾಂಕ್ನ ಪಾರ್ಟ್ನರ್ ಮಾಡ್ಕೊಳ್ಳಿಕ್ಕೆ ನೋಡಿ, ಅಂದ್ರೆ ಬ್ಯಾಂಕಿನಿಂದ ಸಾಲ ತಗೊಳ್ಳಿಕ್ಕೆ ಮಾಡಿ.
ಹ್ಞೂ ಹ್ಞೂ
ಬಟ್ ನಿಮ್ಗೆ ಬ್ಯಾಲೆನ್ಸ್ ಶೀಟ್ ಕ್ಲಿಯರ್ ಆಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಸರ್, ಎಲ್ಲಿ ಸರ್ ಬ್ಯಾಂಕು ಗಿಂಕು ಎಲ್ಲ ನಮ್ಗೆ ನಾಳೆ ಸಾಲ ತುಂಬಲಿಕ್ಕೆ ಆಗಿಲ್ಲ ಅಂದ್ರೆ ಯಾರೊಬ್ರು ಒಳ್ಳೆ ಪಾರ್ಟ್ನರ್ ನೋಡಿ.
ಹ್ಞೂ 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 ಹ್ಞೂ
ಬಹಳ ಮಂದಿ ಬಿಸ್ನೆಸ್ ಮನ್ ಯಾಕೆ ಹಾಳಾಗ್ತಾರೆ ಅಂದ್ರೆ ಸರ್, ಅಹಂಕಾರ.
ಹ್ಞೂ
ನಂದು ಬಿಸ್ನೆಸ್ ಇದು, ನನ್ನ ಜೊತೆ ಯಾರು ಇರೋದಿಲ್ಲ, ನಾವು ಒಬ್ಬನೇ ಮಾಡ್ಬೇಕು, ಇದರಲ್ಲಿ ಸಿಕ್ಕಾಕೋತಾರೆ.
ಹ್ಞೂ ಒಬ್ಬನೇ ಮಾಡಬೇಕು.
ಹ್ಮ್ ಒಬ್ಬನೇ ಮಾಡ್ಬೇಕು.
ಹಾಂ
ಹ್ಮ್ ಬ್ಯಾಂಕಿಗೆ ಬೇಕಾದ್ರೆ ಒಂದು ಅರವತ್ತೆಪ್ಪತ್ತು ಪರ್ಸೆಂಟ್ ಅವ್ರಿಗೆ ಕೊಡ್ತಾರೆ, ಬಟ್ ಇನ್ನೊಬ್ಬ ಪಾರ್ಟ್ನರ್ ತಗೊಳ್ಳೋದಿಲ್ಲ.
ಹಾಂ
ಹ್ಮ್
ಪಾರ್ಟ್ನರ್ ತೊಗೊಳೋದು ಕೂಡ ಅಷ್ಟು ಸುಲಭ ಅಲ್ವಲ್ಲ ಸರ್?
ಅದೇ ಸರ್, ಹುಡುಕ್ಬೇಕು ಸರ್, ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಬರ್ಬೇಕಲ್ಲ.
ಯಾಕಂದ್ರೆ
ನೀವು ಮಾಡಿದ್ದ ಕಾರ್ಯಕ್ಷೇತ್ರಗಳ ಮೇಲೆ ಅವ್ರ ಜನಕ್ಕೆ ಕಾನ್ಫಿಡೆನ್ಸ್ ಬರುತ್ತೆ, ಇವನ ಜೊತೆ ದುಡ್ಡು ಹಾಕೋಣ ಬೇಡ ಅಂತ.
ಹ್ಞೂ ಹ್ಞೂ ಹ್ಞೂ
ಇವತ್ತಿನ ಜಗತ್ತಂತೂ ಕೊಲಾಬರೇಷನ್ ಸರ್.
ಹ್ಞೂ
ನಮ್ಮ ಜಗತ್ತು ಅದಕ್ಕಿಂತ ಹಿಂದಿನ ಜಗತ್ತು ಕಂಪ್ಯಾರಿಸನ್ ಇತ್ತು, ಆಮೇಲೆ ಕಾಂಪಿಟೇಷನ್ ಚಾಲೂ ಆಯಿತು.
ಹ್ಞೂ ಹ್ಞೂ
ಈಗ ಕೊಲಾಬ್ರೇಷನ್. ಈಗ ನಾ ಇದ್ರಲ್ಲಿ ಚಲೋ ಇದ್ದೇನೆ, ನೀ ಅದ್ರಲ್ಲಿ ಚಲೋ ಇದೆಯಾ, ಅವ್ರು ಅದ್ರಲ್ಲಿ ಚಲೋ ಇದ್ದಾರೆ, ನಾವು ಮೂರು ಜನ ಸೇರ್ಕೊಂಡು ಮಾಡೋಣ. ನಿನ್ನ ಹತ್ರ ದುಡ್ಡಿದೆ, ನನ್ನ ಹತ್ರ ಐಡಿಯಾ ಇದೆ, ನಿನ್ನ ಹತ್ರ ಲ್ಯಾಂಡ್ ಇದೆ, ಇಲ್ಲ ಅಂಗಡಿ ಇದೆ, ಸೊ ಮೂರು ಜನ ಸೇರ್ಕೊಂಡು ಇದನ್ನ ಸ್ಟಾರ್ಟ್ ಮಾಡೋಣ.
ಹಾಂ
ಈ ಕೊಲಾಬರೇಟಿವ್ ವರ್ಲ್ಡ್ ಸರ್. ಈಗ ನಾವು ಪ್ರಾಫಿಟ್ ಬಂದ್ರೆ ಹಿಂಗೆ ಶೇರ್ ಮಾಡ್ಕೊಳ್ಳೋಣ. ಈ ಹೊಸ ಜಗತ್ತಿನ ಹೊಸ ನಿಯಮ ಸರ್, ಇದು ಮಾಡಲೇಬೇಕು.
ಓಕೆ.
Collaboration is the new world.
ಈಗ ಹಿಂಗೆ ಶುರುವಾಗಿದೆ.
ಹಾ, ಚಲೋ ಇದೆ ಸರ್. ಈಗ ದೊಡ್ಡ ದೊಡ್ಡ ಕಂಪ್ನಿಗಳೇ ಕೊಲಾಬರೇಟ್ ಆಗ್ತಾ ಇದ್ದಾವೆ, ಬೇರೆ ಬೇರೆ ದೇಶದ ಕಂಪ್ನಿಗಳು ಕೊಲಾಬ್ರೇಷನ್ ಆಗ್ತಾ ಇದ್ದಾವೆ ಈಗ.
ಓಹೋ. ಹಾಂ ಹಾಂ
ಹ್ಮ್ ಕೊಲಾಬ್ರೇಷನ್ ಆದಾಗ ಬರೋದಲ್ಲ ಸರ್.
ಹ್ಞೂ ಎಲ್ಲ ನನಗೆ ಬರಲಿ, ನಾನೇ ದುಡಿತೀನಿ, ಹಂಗಾಗೋದಿಲ್ಲ.
ಹ್ಮ್ ಹ್ಮ್ ಹೋಯ್ತದೀಗ ಆ ಕಾಲ ಹೋಯ್ತು ಸರ್. ಈಗ ಆ ಚಿಕ್ಕ ಚಿಕ್ಕ ಬಿಸ್ನೆಸ್ ಅಲ್ಲಿ ಇರ್ಬೋದು, ಕಾಯಿಪಲ್ಯ ಅಂಗಡಿಯಲ್ಲಿ ಅವ್ರು ಮಾಡ್ತಾ ಇರ್ಬೋದು.
ಹಾಂ ಹಾಂ ಹಾಂ
ಬಟ್ ಸ್ವಲ್ಪ ದೊಡ್ಡದು ಮಾಡ್ಬೇಕಂದ್ರೆ ನಿಮ್ಮ ಪರಿಣಿತಿ ಏನಿದೆ, ನನ್ನ ಪರಿಣಿತಿ ಇದೆ, ನನ್ನ ಸಾಧ್ಯತೆ ಏನಿದೆ, ನಿಮ್ಮ ಸಾಮರ್ಥ್ಯ ಏನಿದೆ, ಇದೆಲ್ಲ ಸೇರ್ಕೊಂಡು ಮಾಡಿದಾಗ ಸ್ವಲ್ಪ ಬಿಸ್ನೆಸ್ ದೊಡ್ಡದಾಗುತ್ತೆ.
ಹ್ಞೂ ಹ್ಞೂ
ಹುಡುಕ್ಬೇಕು, ಸರಿಯಾದ ಜನ ಹುಡುಕ್ಬೇಕು.
ಓಕೆ ಓಕೆ ಸರ್, ಇದೆಲ್ಲ ಮಾಡಿದೆ.
ಹ್ಮ್
ಆಮೇಲೆ ನನಗೆ ನೆಕ್ಸ್ಟ್ ಬರೋದೇ ಮಾರ್ಕೆಟಿಂಗ್ ಸರ್.
ಅದೇ ಸರ್, ಬಹಳ ಜನ ಅಲ್ಲೇ ಫೇಲ್ ಆಗೋದು. ಯಾವುದೇ ಬಿಸ್ನೆಸ್ ಎಪ್ಪತ್ತು ಪರ್ಸೆಂಟ್ ಬಿಸ್ನೆಸ್ಗಳು ಮೊದಲ ಮೂರು ವರ್ಷದಲ್ಲಿ ಕ್ಲೋಸ್ ಆಗ್ತಾವಂತೆ.
ಹ್ಞೂ ಓ
ಸೆವೆಂಟಿ ಪರ್ಸೆಂಟ್. ಅದು ದುಡ್ಡು ಇಲ್ಲ ಸರ್, ಅವ್ರ ಕಡೆ ದುಡ್ಡು ಇದ್ದಿದ್ದಿಲ್ಲ ಅದಕ್ಕೆ ಕ್ಲೋಸ್ ಮಾಡಿದ್ರ ಅನ್ನೋ ಬರೋದಿಲ್ಲ.
ಹ್ಞೂ
ಸೆವೆಂಟಿ ಪರ್ಸೆಂಟ್ ಬಿಸ್ನೆಸ್ ಕ್ಲೋಸ್ ಆಗುವು.
ಹ್ಞೂ
ಓಕೆ, ಯಾಕೆ ಅಂದ್ರೆ ಅಲ್ಲಿ ಸೇಲ್ಸ್ ಮಾಡ್ಲಿಕ್ಕೆ ಬರೋದಿಲ್ಲ
ಹಾಂ ಹಾಂ ಹಾಂ
ಸರ್. ಯಾವುದೇ ಒಂದು ಬಿಸ್ನೆಸ್ ಅಂದ್ರೆ ನೋಡಿ ಸರ್, ಒಂದು ಪ್ರಾಡಕ್ಟ್ ಪ್ರಾಡಕ್ಟ್ ಇರುತ್ತೆ, ಒಂದು ಸರ್ವಿಸ್ ಇರುತ್ತೆ.
ಹ್ಞೂ
ಈಗ ಪ್ರಾಡಕ್ಟ್ ಅಂದ್ರೆ ನೀವೇನೋ ಒಂದು ಸೋಪ್ ಮಾರ್ತೀರಾ, ಇಲ್ಲ ಉಪ್ಪಿನಕಾಯಿ ಮಾರ್ತೀರಾ, ಇಲ್ಲ ಒಂದು ಏನೋ ಒಂದು ಸೀರೆ ಮಾರ್ತೀರಾ, ಏನೋ ಒಂದು ಪ್ರಾಡಕ್ಟ್ ಇರುತ್ತೆ, ಒಂದು ಏನೋ ಪ್ರಾಡಕ್ಟ್ ನೀವೇ ರೆಡಿ ಮಾಡ್ತೀರಾ.
ಹೌದು.
ಇನ್ನೊಂದು ಸರ್ವಿಸ್. ಸರ್ವಿಸ್ ಅಂದ್ರೆ ಈಗ ನಾವು ಮಾಡ್ತಾ ಇರೋದು, ಈಗ ನಾನು ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಇದು ಪ್ರಾಡಕ್ಟ್ ಇದು ಸರ್ವಿಸ್ ಕೊಡ್ತಾ ಇದ್ದೇವೆ ನಾವು, ರೈಟ್?
ಹ್ಞೂ
ಸರ್ವಿಸ್ ಇವೆರಡಂತೂ ಒಂದು ಒಂದಾಯ್ತು, ಪ್ರಾಡಕ್ಟ್ ಆರ್ ಸರ್ವಿಸ್, ಇದು ಒಂದು.
ಸರ್ವಿಸ್. ಹ್ಞೂ
ಎರಡನೇದು ಡಿಪಾರ್ಟ್ಮೆಂಟ್ ಯಾವ್ದಪ್ಪ? Marketing, sales.
ಹ್ಞೂ
ಹೌದಾ ಸರ್? ಮೂರನೇದು ಯಾವುದು? ಆಪರೇಷನ್ಸ್. ಅಂದ್ರೆ ಡೇ ಟು ಡೇ ಆಕ್ಟಿವಿಟೀಸ್ ಸರಿಯಾಗಿ ನಡಿಬೇಕಂದ್ರೆ ಆಪರೇಷನ್ಸ್. ಈ ಮೂರು ಡಿಪಾರ್ಟ್ಮೆಂಟ್ ಅಂತೂ ಬೇಕು.
ಹ್ಞೂ
ಒಂದು ಪ್ರಾಡಕ್ಟ್ ಸರ್ವಿಸ್ ಇರಬೇಕು, ಒಂದು ಮಾರ್ಕೆಟಿಂಗ್ ಸೇಲ್ಸ್ ಇರಬೇಕು, ಇನ್ನೊಂದು ಆಪರೇಷನ್ಸ್ ಇರಬೇಕು.
ಹ್ಞೂ
ರೈಟ್ ಸರ್? ಬಹಳ ಜನ ಬಿಸ್ನೆಸ್ ಮೆನ್ನು ಈ ಪ್ರಾಡಕ್ಟ್ ಸರ್ವಿಸ್ನಲ್ಲಿ ಸಿಕ್ಕಾಕೋತಾರೆ.
ಹೌದಾ? ಹ್ಞೂ
ಹ್ಮ್ ಅದನ್ನೇ ನನ್ನ ಪ್ರಾಡಕ್ಟ್ ಭಾರಿ ಇದೆ, ನಮ್ಮ ಉಪ್ಪಿನಕಾಯಿ ಭಾರಿ ಇದೆ, ನಮ್ಮ ರೊಟ್ಟಿ ಭಾರಿ ಇದೆ, ನಮ್ಮ ಚಪಾತಿ ಭಾರಿ ಇದೆ, ನಾವು ಮಾಡಿದ ಸೀರೆನೇ ಭಾರಿ ಇದೆ, ಹೌದಾ?
ಹ್ಞೂ ಹ್ಞೂ
ಅದೇ ಒಂದು ಸರ್ವಿಸ್ನಲ್ಲೇ ನಾವೇ ಭಾರಿ ಅನ್ಕೊಂತ ಕುತ್ಕೊಂಡ್ಬಿಡ್ತಾರೆ ಅಲ್ಲೇ ಆ ಏರಿಯಾದಲ್ಲಿ.
ಹ್ಞೂ ಹ್ಞೂ
ಕೆಲವರು ಇದ್ದಿದ್ದನ್ನ ಮನೆ ಮ್ಯಾನೇಜ್ ಮಾಡೋದ್ರಲ್ಲಿ ಆಪರೇಷನ್ಸ್ ನಲ್ಲಿ ಟೈಮ್ ಭಾಳ ಕಳೆದ್ಬಿಡ್ತಾರೆ.
ಹ್ಞೂ ಹ್ಞೂ
ಗೊತ್ತಾಯ್ತಾ ಸರ್? ನಿಜವಾದ ಓನರ್ ಏನಿದ್ದಾನೆ ಎಂಟರ್ಪ್ರಿನರ್ಶಿಪ್ ಇಂದಾನೆ, ಅವನು ಸೇಲ್ಸ್ ಅಂಡ್ ಮಾರ್ಕೆಟಿಂಗ್ ಮೇಲೆ ಫೋಕಸ್ ಮಾಡಬೇಕು.
ಹ್ಞೂ ಹ್ಞೂ
ಯಾವ ರೇಷಿಯೋದಲ್ಲಿ ಅಂತ ನೀವು ಕೇಳಿದ್ರೆ ಇಂಡಸ್ಟ್ರಿ ಹೇಳುತ್ತೆ ಏನಂದ್ರೆ, ಅರವತ್ತು ಪರ್ಸೆಂಟ್ ಮಾರ್ಕೆಟಿಂಗ್ ನಲ್ಲಿ ಟೈಮ್ ಹಾಕ್ಬೇಕು ನೀನು.
ಹ್ಞೂ ಹ್ಞೂ ಅರವತ್ತು ಪರ್ಸೆಂಟು?
ಹೌದು ಸರ್, ದಿನದ ಹತ್ತು ತಾಸು ತಾವು ಕಳೀತೀರಾ ಅಂತಂದ್ರೆ, ರೈಟ್ ಸರ್, ಈಗ ನಿಮ್ದೇನು ಸರ್ವಿಸ್ ಕೊಡ್ತಾ ಇದ್ದೀರಾ, ಹ್ಮ್ Badukina Butthi ಸರ್ವಿಸು ಇದು sixty percent of your time is on marketing, twenty percent operations, twenty percent product.
ಹಾಂ ಹ್ಞೂ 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 ಓಹ್
Marketing sir, ನೀವು ಯಾಕಂದ್ರೆ ನೀವು ಅಧೀರ ಅಂತ ಜಗತ್ತಿಗೆ ಗೊತ್ತಾಗಬೇಕಲ್ಲ.
ಓಕೆ.
ಹೌದಾ? ಈಗ ನಾನು ಯಾಕೆ ಯೂಟ್ಯೂಬ್ ಚಾನಲ್ನಲ್ಲಿದ್ದೇನೆ? ಜಗತ್ತಿಗೆ ನಾ ಗೊತ್ತಾಗ್ಲಿ ಅಂತ ನಾನು ಯೂಟ್ಯೂಬ್ ಚಾನಲ್ನಲ್ಲಿದ್ದೇನೆ. ಇವತ್ತು Badukina Butthi ಜೊತೆ ಯಾಕೆ ಮಾತಾಡ್ತೀನಿ? ನೀವು ನಿಮಗೆ ನನ್ನ ಮೇಲೆ ಪ್ರೀತಿ, ನೀವೇನಾದ್ರೂ ಹೇಳ್ಬೇಕು ಸರ್ ನಮ್ಗೆ ಹುಚ್ಚ ಅನ್ಕೊಂಡು, ಬಟ್ ನಾನು ಯಾಕೆ ಇದ್ದೇನೆ? Because ನನ್ನ ಬಗ್ಗೆ ಜಗತ್ತಿಗೆ ಗೊತ್ತಾಗುತ್ತೆ ಬದುಕಿನ ಬುತ್ತಿಯಿಂದ. ಮಾರ್ಕೆಟಿಂಗ್ ಇದು. ಬಟ್ ಇದು ಮಾರ್ಕೆಟಿಂಗ್ ಆಗಿದ್ರಿಂದ ನಾನು ಸೇಲ್ ಆಗುತ್ತೆ ಅಂತೇನಿಲ್ಲ.
ಹಾಂ.
ಸೇಲ್ ಮಾಡೋದು ಮತ್ತೆ ಟೆಕ್ನಿಕ್ ಅದು. ಮಾರ್ಕೆಟಿಂಗಿಗೆ ಸೇಲ್ಸ್ಗೆ ಬಹಳ ಡಿಫ್ರೆನ್ಸ್ ಇದೆ.
ಹೌದು.
ಮಾರ್ಕೆಟಿಂಗ್ ಅಂದ್ರೆ ಲೀಡ್ ಜನರೇಷನ್, ಅಂದ್ರೆ ಜನಕ್ಕೆ ನಮ್ಮ ಪರಿಚಯ ಆಗುತ್ತೆ. ಈ ಒಂದು ಸ್ಕೂಲ್ ಇದೆ ಅಂತ ತಿಳ್ಕೊಳ್ಳಿ, ನಾನು ಎಷ್ಟೋ ಸ್ಕೂಲ್ ಓನರ್ಸ್ಗೆಲ್ಲ ಹೆಲ್ಪ್ ಮಾಡ್ತೇನೆ ಅವ್ರದ್ದು ಅಡ್ಮಿಷನ್ಸು ಅದು ಇದು ಮಾಡಲಿಕ್ಕೆ. ಫಸ್ಟ್ ಲೀಡ್ ಜನರೇಷನ್ ಅದು ಮಾರ್ಕೆಟಿಂಗ್. ನಾನು ನಮ್ದೊಂದು ಸ್ಕೂಲ್ ಇದೆ, ನಮ್ಮ ಸ್ಕೂಲ್ನಲ್ಲಿ ಹಿಂಗೆಲ್ಲ ಇದೆ, ನಾವು ಭಾರಿ ಇದ್ದೇವೆ ಭಾರಿ ಇದ್ದೇವೆ ಅಂತ ತಿಳ್ಕೊಳ್ಬೇಕು, ಜಗತ್ತಿಗೆ ಗೊತ್ತಾದ್ರೂ ಆಗ್ಬೇಕಲ್ಲ ಮೊದಲು, ಅದು ಮಾರ್ಕೆಟಿಂಗ್. ಆಮೇಲೆ ಎಷ್ಟು ಜನ ಗೊತ್ತಾಗಿದೆ ಅಷ್ಟು ಜನ ನಮ್ಮ ಒಳಗೆ ಬರ್ಬೇಕಲ್ಲ, ಅದು ಸೇಲ್. ಇದ್ರ ಮೇಲೆ ಅವನು ಎಂಟರ್ಪ್ರಿನರ್ ಇದ್ದವ ಅರವತ್ತು ಪರ್ಸೆಂಟ್ ಟೈಮ್ ಹಾಕ್ಲೇಬೇಕು, ಅವಾಗ ಬಿಸ್ನೆಸ್ ಸಸ್ಟೈನ್ ಆಗ್ತಾವೆ ಸರ್.
ಓಕೆ, ದೊಡ್ಡ ಪಾರ್ಟ್ ಆಯ್ತಿದು. ಹ್ಞೂ,
ಹೌದು
ನಾವು ಇದನ್ನೇ ಮರ್ತು ಬಿಟ್ಟಿದ್ದೀವಲ್ಲ ಸರ್.
ಹೌದು ಸರ್, ನೀವೆಲ್ಲ ನಿಮ್ ನೋಡಿದ್ದೇನೆ ನಾನು ಇಲ್ಲೆಲ್ಲ ವಿಡಿಯೋಸ್ನಲ್ಲಿ ನೋಡಿದ್ದೇನೆ, ಒಳ್ಳೆ ಒಳ್ಳೆ ಜನ ಇದ್ದಾರೆ.
ಹಾಂ ಹಾಂ
ಅವರು ಚಾ ಮಾರೋರು ನಾನು ದಿನಕ್ಕೆ ಮೂರ್ ಸಾವಿರ ರೂಪಾಯಿ ಮಾಡ್ತೀನಿ ಅಂತ ಹೇಳ್ತಾರೆ.
ಹಾಂ ಹಾಂ
ಹೌದಾ? ಮೂರ್ ಸಾವಿರ ಮಾಡ್ತೀನಿ ಯಾಕೆ?
ಹ್ಞೂ
ಅಷ್ಟು ಜನಕ್ಕೆ ಗೊತ್ತಾಗಿದೆ.
ಹ್ಞೂ ಹ್ಞೂ ಹ್ಞೂ
ಹೌದಾ ಸರ್? ಈಗ Badukina Butthi ಬಂದ್ಮೇಲೆ ಮತ್ತೊಂದು ಮೂವತ್ತು ಸಾವಿರ ಜನಕ್ಕೆ ಗೊತ್ತಾಗಿರುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಮಾರ್ಕೆಟಿಂಗ್ ಆಯ್ತಾ? ಸೊ ಮಾರ್ಕೆಟಿಂಗು ಸೇಲ್ಸ್ಗೆ ನಾವು ಟೈಮ್ ಹಾಕ್ಲೇಬೇಕು ಸರ್. ನೀವು ಚಾ ನೀನು ಇನ್ನೂ ಹತ್ತು ವರ್ಷ ಮಾಡಿದ್ರೆ ಅದೇ ಟೇಸ್ಟ್, ಪ್ರೊಡಕ್ಷನ್ ಅದೇ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಚಾನೆಲ್ ಹೊಸ ಟೇಸ್ಟ್ ಏನು ಬರೋದಿದೆ ಹೇಳಿ ಸರ್? ಭಾಳ ಅಂದ್ರೆ ಏಲಕ್ಕಿ ತೆಗೆದು ಹಾಕ್ತೀರಾ ಇನ್ನೊಂದು, ಇಲ್ಲ ಅಂದ್ರೆ ಕಪ್ ಚೇಂಜ್ ಮಾಡ್ತೀರಾ.
ಓಕೆ. ಹ್ಞೂ ಹ್ಞೂ
ಮೊದಲು ವೈಟ್ ಕಪ್ ಇತ್ತು, ಈಗ ಒಂದು ಪಿಂಕ್ ಕಪ್ ಬರುತ್ತೆ.
ಹ್ಞೂ
ಹೌದಾ? ಒಂದೇನೋ ಪ್ರಾಡಕ್ಟ್ ನಲ್ಲಿ ಸ್ವಲ್ಪ ವೆರೈಟಿ, ಅದಕ್ಕೆ ಅಷ್ಟು ಟೈಮ್ ಬೇಕಾಗುತ್ತೆ.
ಓಕೆ. ಹಾಂ.
ಹ್ಮ್ ಅದಕ್ಕೆ ಅದೇ ಬಟ್ ಟ್ವೆಂಟಿ ಪರ್ಸೆಂಟ್ ಟೈಮ್.
ಹ್ಞೂ ಹ್ಞೂ
ಹೌದಾ ಸರ್? ಅದು ಮ್ಯಾನೇಜ್ ಮಾಡ್ಲಿಕ್ಕೆ ನಿನ್ನ ಕೈಯಲ್ಲಿ ಒಂದು ಮೂರ್ನಾಲ್ಕು ಜನ ಇದಾರಲ್ಲ, ಅವ್ರು ಮ್ಯಾನೇಜ್ ಮಾಡ್ಲಿಕ್ಕೆ ಅವ್ರು ಮ್ಯಾನೇಜ್ ಮಾಡೇ ಮಾಡ್ತಾರೆ.
ಹ್ಞೂ
ಮುಂಜಾನೆ ಬರ್ತಾರೆ, ಶಟರ್ ತೆಗಿತಾರೆ, ಕಸ ಹೊಡಿತಾರೆ, ಇದನ್ನ ಮಾಡ್ತಾರೆ. ಅದ್ರ ಮೇಲೆ ನೀನು ಸಮಯ ಹಾಕ್ಬಾರ್ದು. ನೀನು ನೀನು ಎಂಟರ್ಪ್ರಿನರ್ ಅಲ್ಲ.
ಹ್ಞೂ
ಏನ್ ಬರೇ ನನ್ಗೆ ಇಷ್ಟು ಜನ ಈ ಕ್ಷೇತ್ರಕ್ಕೆ ಅಷ್ಟೇ ನನ್ನ ಜನ ಗೊತ್ತಿದ್ದಾರೆ, ಬಟ್ ನಾ ಇಂಥೊಬ್ಬ ಚಾ ಮಾರೋನ್ ಇದೇನೆ ಅನ್ನೋದು ಆ ಏರಿಯಾದವ್ರಿಗೂ ಗೊತ್ತಾಗಬೇಕು, ಆ ಏರಿಯಾದವ್ರಿಗೆ ಗೊತ್ತಾಗಬೇಕು, ಆ ಕಾಲೇಜ್ನವ್ರಿಗೆ ಗೊತ್ತಾಗಬೇಕು, ಈ ಸ್ಕೂಲ್ನವ್ರಿಗೆ ಗೊತ್ತಾಗಬೇಕು. ಅಂದ್ರೆ ನಾನು ಮಾರ್ಕೆಟಿಂಗ್ ಮಾಡಬೇಕು, ಅವ್ರಿಗೆ ತಿಳುವಳಿಕೆ ಕೊಡಬೇಕು. ಗೊತ್ತಾಯ್ತಾ sir?
ಹ್ಞೂ
So marketing is important sir. ಭಾಳ ಬಿಸ್ನೆಸ್ ಇವತ್ತು ರಿಸರ್ಚ್ ಏನು ಹೇಳುತ್ತೆ ಅಂದರೆ, because they fail in marketing and sales, they close the business. Third three ಇಯರ್ಸ್ನಲ್ಲಿ ಎಪ್ಪತ್ತು ಪರ್ಸೆಂಟ್ ಬಿಸ್ನೆಸ್ ಕ್ಲೋಸ್ ಆಗ್ತದೆ. ಇವತ್ತು ನೋಡಿ ಎಷ್ಟೋ ಸ್ಕೂಲ್ಗಳು ಇವತ್ತು ಕ್ಲೋಸ್ ಆಗುವಂಥ ಪರಿಸ್ಥಿತಿಯಲ್ಲಿದ್ದಾವೆ. ಯಾಕಂದರೆ ಅವ್ರು ಮಾರ್ಕೆಟಿಂಗ್ ಮಾಡೋದಿಲ್ಲ.
ಹ್ಞೂ
ವರ್ಷಕ್ಕೊಮ್ಮೆ ಅದು ಮಾರ್ಚ್ ಏಪ್ರಿಲ್ ಬಂದ ಕೂಡ ಮಾರ್ಕೆಟಿಂಗ್ ಸ್ಟಾರ್ಟ್ ಅವ್ರದ್ದು. ನಾನು ಎಷ್ಟೋ ಸ್ಕೂಲ್ಗಳಿಗೆ ನಾನು ಕನ್ಸಲ್ಟೆನ್ಸಿ ಕೊಡ್ತೇನೆ, ಅವ್ರ ಸ್ಕೂಲ್ ಓನರ್ಸಿಗೆ ಟ್ರೈನಿಂಗ್ ಮಾಡ್ತೇನೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಈಗ ನವಂಬರ್ನಲ್ಲಿ ಸ್ಟಾರ್ಟ್ ಮಾಡಬೇಕು. ಅವ್ರು ಹೇಳಬೇಕಲ್ಲ ಜಗತ್ತಿಗೆ ನಮ್ಮ ಸ್ಕೂಲ್ ಇದೆ ಅಂತಾದ್ರೂ ಹೇಳಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ರೈಟ್ ಸರ್? ನಿಮ್ಮ ಮನೆಯಲ್ಲಿ ಒಳ್ಳೆ ಜಿಲೇಬಿ ಮಾಡ್ತಾರೆ, ನನಗೆ ಹೆಂಗೆ ಗೊತ್ತಾಗೋದು?
ಹ್ಞೂ ಹ್ಞೂ
ಪ್ರಾಡಕ್ಟ್ ಚೆನ್ನಾಗಿದೆ, ನೀವು ಅವ್ರಿಗೆ ಸಹಾಯ ಮಾಡ್ತೀರಾ, ನಿಮ್ಮ ಆಪ್ರೇಷನ್ಸು ಚೆನ್ನಾಗಿದೆ. ಹ್ಮ್ ಕರೆಕ್ಟ್ ಹಿಟ್ಟು ಗಿಟ್ಟು ಎಲ್ಲ ಕರೆಕ್ಟ್ ತೊಗೊಂಬಂದು ಎಲ್ಲ ಮಾಡಿ ಒಳ್ಳೆ ಎಣ್ಣೆ ಯೂಸ್ ಮಾಡಿ ಮಾಡ್ತೀರಾ.
ಹ್ಞೂ
ನಿಮ್ಮ ನಿಮ್ಮ ಪಕ್ಕದ ಮನೆಯವ್ರಿಗೆ ಗೊತ್ತಿದೆಯಾ?
ಓಕೆ.
ಯಾವಾಗ ಗೊತ್ತಾಗೋದು ಸರ್? ಬಾಯಿ ತೆಗಿಬೇಕಲ್ಲ, ಬಾಯಾದ್ರೂ ತೆಗಿಬೇಕು. ನೀವು ಜಿಲೇಬಿ ಮಾಡಿದ್ದು ಅದು ಸುವಾಸನೆ ಆದ್ರೂ ಅಲ್ಲಿ ಹೋಗ್ಬೇಕು.
ಹ್ಞೂ ಹ್ಞೂ
ಸುವಾಸನೆ ಹೋಗೋದಂದ್ರೆ ಏನು ಸರ್? ಮಾರ್ಕೆಟಿಂಗ್ ಎಲ್ಲ.
ಹ್ಞೂ
ಹ್ಮ್ ಮುಂದೆ ನೀವು ಅದೇ ನಿಮ್ಮ ಪಕ್ಕದ ಮನೆಯವ್ರಿಗೆ ಗೊತ್ತಾದ್ರೆ ಒಂದ್ಸಲ ತಗೊಳ್ತಾರೆ.
ಹ್ಮ್ ಆಮೇಲೆ ಇನ್ನೊಂದ್ಸಲ ಮಾಡಿದ್ರೆ ಕೊಡಿ ಸರ್, ಒಂದ್ ಎರಡಾದ್ರೂ ಕೊಡಿ ನೋಡೋಣ, ಟೇಸ್ಟ್ ನೋಡೋಣ ಅಂತ ಎರಡು ತಗೋತಾರೆ.
ಹ್ಞೂ ಓಕೆ.
ಏಯ್ ಮಗನಿಗೊಂದು ಕೊಡಿ ಅಂತ ಇನ್ನೊಂದು ಟೇಸ್ಟ್ ತಗೋತಾರೆ. ಬಟ್ ದುಡ್ಡಾಗುತ್ತಾ? ಹ್ಮ್ ಬಟ್ ನಿಮ್ಮ ಏರಿಯಾದಲ್ಲಿ ಒಂದು ಇಪ್ಪತ್ತು ಮನೆ ಇದಾವೆ, ಇಪ್ಪತ್ತು ಮನೆಯವರೆಗೂ ಗೊತ್ತಾದ್ರೆ ಅವರು ಖರೀದಿ ಮಾಡ್ತಾರೆ. ಬರೀ ಇಪ್ಪತ್ತು ಮನೆಯವ್ರು ಹೊಳಮಳ ತಗೊಳ್ತಾರ? ಇಲ್ಲ. ಒಂದ್ ಎರಡು ನೂರು ಮನೆ ಗೊತ್ತಾದ್ರೆ, ರೈಟ್, ಎರಡು ಸಾವಿರ ಮನೆ ಗೊತ್ತಾದ್ರೆ, ಇಲ್ಲ ಪೂರಾ ಸೌತ್ ಬೆಂಗಳೂರಿಗೆ ಗೊತ್ತಾದ್ರೆ, ಓಕೆ, ನಿಮ್ಗೆ ಅವಾಗ ಡಿಮಾಂಡ್ ಬರುತ್ತೆ. ಸಿ, ಗೊತ್ತು ಮಾಡೋದು ನಮ್ಮ ಕೆಲಸ ಅಲ್ಲ.
ಹ್ಞೂ ಹ್ಞೂ
ಬಟ್ ಎಂಟರ್ಪ್ರಿನರ್ಸ್ ಏನಾಗುತ್ತೆ ಸರ್, ಅವರೇ ಆ ಪ್ರಾಡಕ್ಟ್ ಮಾಡೋದ್ರಲ್ಲಿ ಕುಂತ್ಬಿಡ್ತಾರೆ. ಸೊ ಮಾರ್ಕೆಟಿಂಗ್ ಮಾಡೋದು ಭಾಳ important.
ಓಕೆ.
Sixty twenty twenty ratio,
Sixty twenty twenty.
ಇದನ್ನ ನಾವು ಬಿಸ್ನೆಸ್ ಸ್ಕಿಲ್ಸ್ನಲ್ಲಿ ಎಲ್ಲ ನಾವು ಕಲಿಸ್ತಾ ಇರ್ತೇವೆ.
ಏನೇನು ಬಳಸ್ಕೋಬೋದು ಮಾರ್ಕೆಟಿಂಗ್ ಮಾಡ್ಬೇಕು ಅಂತಂದ್ರೆ?
ಬಹಳ ಇದಾವೆ ಸರ್ ಕ್ಷೇತ್ರ. ಏನು ಸರ್, ಇನ್ನೊಬ್ಬರದ್ದು ಒಂದು ಒಂದೇದು ಕ್ವಾಲಿಟಿ ಪ್ರಾಡಕ್ಟ್ ಇರಬೇಕು.
ಹ್ಞೂ
ನೀವು ಇಲ್ಲಾರ್ದೆ ನೀವು ಮಾಡ್ಲಿಕ್ಕೆ ಹೋದ್ರೆ ಕಷ್ಟನೇ ಇರುತ್ತೆ.
ಹ್ಞೂ ಬಟ್ ರೇಟು ಕೂಡ ಹಂಗೆ ಕಾಂಪಿಟೇಟಿವ್ ಕೊಡಬೇಕಾಗುತ್ತಲ್ಲ ಎಲ್ಲ ಕಡೆ.
ಗೊತ್ತಾಯ್ತಾ ಸರ್?
ಎಲ್ಲರ ಗಮನ ಈಗ ರೇಟಿನ ಮೇಲೆ ಇರುತ್ತೆ ಹೊರತಾಗಿ ಕ್ವಾಲಿಟಿ ಆಮೇಲೆ ಕೇಳ್ತಾನೆ ಅವನು.
ಹ್ಮ್ ಸರ್, ರೇಟ್ ಯಾವಾಗ ಕೇಳ್ತಾರೆ?
ದುಡ್ಡು ಕೊಡ್ತಾನೆ, ಕ್ವಾಲಿಟಿನೂ ಇರಲಿ ಅಂತಾನೆ.
ಇಲ್ಲ ಇಲ್ಲ
ಸಮಸ್ಯೆ ಏನಾಗಿದೆ ಅಂದರೆ ಆ ದುಡ್ಡಲ್ಲಿ ಕ್ವಾಲಿಟಿ ಕೊಡೋದು ಹೇಗೆ ಅಂತ ಒಂದು ಸಮ ಹಾಂ
ಇಲ್ಲ ಇಲ್ಲ ಸರ್, ರೇಟ್ ಯಾವಾಗ ಕೇಳ್ತಾರೆ ಅಂದ್ರೆ, ನಿಮ್ಮ ಕಡೆ ಒಂದು ನೂರು ಬಾಳೆಹಣ್ಣಿದಾವೆ,
ಹ್ಞೂ
ಇಪ್ಪತ್ತೇ ಬಾಳೆಹಣ್ಣು ಕೇಳ್ತಾ ಇದ್ದಾರೆ.
ಹ್ಞೂ
ಅವಾಗ ಏನ್ ಮಾಡ್ತೀರಾ ಸರ್? ಸಾಯಂಕಾಲ ಆಗ್ಬಿಟ್ಟಿದೆ,
ಹ್ಞೂ
ರೇಟ್ ಈಗ ಒಂದ್ ರೂಪಾಯಿಗೆ ಒಂದು ಬಾಳೆಹಣ್ಣು ಅಂತ ಇಟ್ಕೊಂಡು ಕುಂತೀರಾ.
ಹ್ಞೂ
ಇವತ್ತು ಹೋಲಿಲ್ಲ ಅಂದ್ರೆ ಮನೆಗೆ ದುಡ್ಡು ಹೋಗೋದಿಲ್ಲ ನಿಮಗೆ.
ಹ್ಞೂ
ಸೊ ನೀವೇನ್ ಮಾಡ್ತೀರಾ? ಅವನು ಇಪ್ಪತ್ತು ಬಾಳೆಹಣ್ಣಿಗೆ ಹದಿನೈದು ರೂಪಾಯಿ ಕೊಡಪ್ಪ ಅಂತಂತಾನೆ, ಕೊಡ್ತೀರೋ ಇಲ್ಲೋ?
ಹ್ಞೂ ಕೊಡ್ತೀವಿ.
ಹ್ಮ್ ಯಾಕೆ
ಉಳಿದು ಹೋದ್ರೆ ಅದು ವೇಸ್ಟ್ ಆಗುತ್ತೆ.
ಆಗುತ್ತೆ?
ಹ್ಞೂ ಹ್ಞೂ ಹ್ಞೂ
ಹೌದಾ? ಅದೇ ನೂರು ಬಾಳೆಹಣ್ಣಿಗೆ ಓಕೆ ಅವ್ರು ಐದ್ನೂರು ಬಾಳೆಹಣ್ಣು ಕೇಳ್ತಾ ಇದ್ದಾರೆ. ಅವ್ರಿಗೆ ಬೇಕಾಗಿರೋ ಐದ್ನೂರು ಬಂಡಿ ಬಂದು ಕೇಳ್ತಾ ಇದ್ದಾರೆ.
ಹ್ಞೂ
ಹ್ಮ್ ಅವಾಗ ಒಂದ್ ರೂಪಾಯಿ ಬಾಳೆಹಣ್ಣು ಒಂದ್ ರೂಪಾಯಿಗೆ ಮಾರ್ತೀರಾ, ಒಂದೂವರೆ ರೂಪಾಯಿಗೆ ಮಾರ್ತೀರಾ?
ಹ್ಞೂ ಹ್ಞೂ
ಡಿಮ್ಯಾಂಡ್ ಹೆಚ್ಚಿಗೆ ಇದೆ ಅಲ್ಲ ಸರ್? ಹೌದಾ ಸರ್? ಓಕೆ, ಒಂದು ಈಗ ಅವತ್ತು ಸ್ಕೂಲ್ ಕಾಲೇಜ್ ಇದೆ ತಗೊಳ್ಳೋಣ, ಭಾಳ ಈಸಿಯಾಗಿ ತಿಳ್ಕೊಳ್ಬೇಕಂದ್ರೆ.
ಹ್ಞೂ ಹ್ಞೂ
ಐವತ್ತು ಸೀಟ್ ಇದಾವೆ ಸ್ಕೂಲ್ನಲ್ಲಿ ಈ ವರ್ಷ.
ಹ್ಞೂ
ಐವತ್ತು ಸ್ಕೂಲಿಗೆ ಬರೀ ಇಪ್ಪತ್ತು ಅಪ್ಲಿಕೇಶನ್ ಬಂದಿದ್ದಾವೆ.
ಹ್ಞೂ
ಏನ್ ಮಾಡ್ತೀರಾ ಸರ್? ಫೀಸನ್ನ ಹೆಚ್ಚಿಗೆ ಮಾಡ್ತೀರಾ, ಕಡಿಮೆ ಮಾಡ್ತೀರಾ?
ಹ್ಞೂ ಕಡಿಮೆ ಮಾಡ್ತೀವಿ, ಐವತ್ತಿದ್ದಾಗೆ.
ಹ್ಮ್ ಅದು ಬರ್ತಾರೆ, ಕೇಳ್ತಾರೆ ಅವರು, ಗ್ರಾಹಕರು ಬಂದು ಪಾಲಕರು ಕೇಳ್ತಾರೆ, ಎಷ್ಟು ಸರ್ ಫೀಸ್ ಎಷ್ಟು ಅಂತ. ಇಪ್ಪತ್ತು ಸಾವಿರ ಸರ್ ಒಂದು ವರ್ಷಕ್ಕೆ ಅಂದ್ರೆ, ಇಪ್ಪತ್ತು ಸಾವಿರ ಆದ್ರೆ ಬೇಡ ಬಿಡಿ ಸರ್, ನಾನು ನೋಡ್ತೇನೆ ಬಾರೆ ಸ್ಕೂಲ್.
ಹ್ಞೂ
ಏ ಇಲ್ಲ ಸರ್, ಬನ್ನಿ ಸರ್ ಮಾತಾಡೋಣ ಅಂತೇವೆ ನಾವು.
ಹೌದು.
ಹ್ಮ್ ಇಲ್ಲ ಸರ್ ಇಪ್ಪತ್ತು ಸಾವಿರ ಭಾಳ, ಏ ಇಲ್ಲ ಸರ್ ಇಪ್ಪತ್ತು ಸಾವಿರ ನಮಗೂ ಕೊಡ್ಲಿಕ್ಕೆ ಆಗೋದಿಲ್ಲ ಸರ್, ಹತ್ತು ಸಾವಿರ ಕೊಡ್ತೇವೆ ನೋಡಿ ಅಂತಂತಾರೆ.
ಹ್ಞೂ
ಏ ಬೇಡ ಸರ್, ಹತ್ತು ಸಾವಿರ ಭಾಳ ಕಷ್ಟ ಆಗುತ್ತೆ. ಈ ಈ ಭಾವನೆ ಯಾವಾಗ ಬರುತ್ತೆ ನಮಗೆ? ಐವತ್ತು ಸೀಟಿಗೆ ಇಪ್ಪತ್ತು ಅಪ್ಲಿಕೇಶನ್ ಬಂದಾಗ.
ಇದ್ದಾಗ. ಹ್ಞೂ
ಸಪೋಸ್ ಐವತ್ತು ಸೀಟಿಗೆ ಐದ್ನೂರು ಅಪ್ಲಿಕೇಶನ್ ಬಂದಿದ್ದಾವೆ, ನೀವು ಹೆಂಗಿರ್ತೀರಾ ಅವಾಗ?
ಹ್ಞೂ ಅವನು ಹ್ಞೂ ಇಷ್ಟು ಕೊಟ್ಟರೆ ಮಾಡು.
ಇಪ್ಪತ್ತು ಸಾವಿರನ ಫೀಸ್ ಇಡ್ತೀರಾ, ಮೂವತ್ತು ಮಾಡ್ತೀರಾ ಸರ್?
ಏ ಮೂವತ್ತು ಮಾಡೋದೆ.
ಮೂವತ್ತು ನಲ್ವತ್ತು ಐವತ್ತಿಗೆ ತೊಗೊಂಬರ್ತೀರಲ್ಲ ಸರ್. ಹ್ಞೂ ಐವತ್ತು ಸಾವಿರ ಸರ್ ಫೀಸು.
ಹ್ಞೂ ಹ್ಞೂ
ಅವಾಗ ಯಾರು ರಿಕ್ವೆಸ್ಟ್ ಮಾಡ್ಲಿಕ್ಕೆ ಬರ್ತಾರ? ಇಲ್ಲ. ಯಾಕಂದ್ರೆ ನಿಮ್ಮ ಕಡೆ ಐದ್ನೂರು ಅಪ್ಲಿಕೇಶನ್ ಇದಾವೆ. ಐದ್ನೂರು ಅಪ್ಲಿಕೇಶನ್ ಬಂತ ಯಾಕೆ? ಮಾರ್ಕೆಟಿಂಗ್ ಚೆನ್ನಾಗಿ ಮಾಡಿದ್ದೀರಾ,
ಹ್ಞೂ
ರೈಟ್ ಸರ್? ಸೊ ನಿಮ್ಮ ಡಿಮ್ಯಾಂಡ್ ಹೆಚ್ಚಿಗೆ ಇದ್ರೆ ಸರ್ ಪ್ರೈಸ್ ಹೆಚ್ಚಿಗೆ ಮಾಡಬಹುದು. ಅದಕ್ಕೆ ಕಾಫಿ ಕಾಫಿ ಡೇಲಿ ಹೋಗಿ ನಾಲ್ಕುನೂರು ರೂಪಾಯಿ ಚಾ ಕುಡಿದು ಬರ್ತೇವೆ ನಾವು.
ಹ್ಞೂ
ಅದೇ ನಾಲ್ಕುನೂರು ರೂಪಾಯಿ ಮಾಡ್ಬೇಕಂದ್ರೆ ರೋಡ್ ಸೈಡು ಈಗ ಹತ್ತು ರೂಪಾಯಿ ಅಂದ್ರೆ ನಲ್ವತ್ತು ಚಾ ಮಾರ್ಬೇಕು ಅವನು.
ನಿಮ್ದೆಲ್ಲ ಇದು ವರ್ಕೌಟ್ ಆಯಿತು ಸರ್.
ಹ್ಮ್
ನೀವು ಹೇಳಿದ್ದನ್ನೆಲ್ಲ ಫಾಲೋ ಮಾಡಿದೆ, ಮಾರ್ಕೆಟಿಂಗು ಮಾಡಿದೆ, ಎಲ್ಲವೂ ಮಾಡಿದೆ, ಭಾಳ ಚೆನ್ನಾಗಿ ನಡೀತಾ ಇತ್ತು.
ಹ್ಮ್ ಹ್ಮ್
ಅಯ್ಯೋ ಮಹೇಶ್ ಮಸಾಳ್ ಸರ್ದು ಮಾತು ಕೇಳಿದ್ನಪ್ಪ, ಭಾಳ ಚೆನ್ನಾಗಿತ್ತು, ಒಳ್ಳೇದಾಯಿತು ಅಂತ ಅಂದ್ಕೊಂಡು ಹ್ಯಾಪಿಯಾಗೇ ಇದ್ದೀನಿ.
ಹ್ಮ್
ಬಿಸ್ನೆಸ್ ಚೆನ್ನಾಗಿ ನಡೆಯೋ ಕಾಲಕ್ಕೆ ಪಟ್ ಅಂತ ಹೇಳಿ ಯಾರೋ ಒಬ್ಬ ಇನ್ನೊಂದು ಸೇಮ್ ಅಂಗಡಿನ ಹಾಕ್ಬಿಡ್ತಾನೆ. ಈಗ ನಾನು ಹೋಟೆಲ್ ಮಾಡಿದ್ರೆ ಅವನು ಹೋಟೆಲ್ ಹಾಕ್ಬಿಡ್ತಾನೆ.
ಹ್ಮ್
ಅವನದು ಏನಿರುತ್ತೆ ಅಂದರೆ, ಮಾರುದ್ರಿಂದ ಹೆಂಗೋ ಚೆನ್ನಾಗಿ ನಡೀತಾ ಇದೆ, ದಿವಸ ಒಂದು ಇಪ್ಪತ್ತು ಸಾವಿರ ವ್ಯಾಪಾರ ಆಗುತ್ತೆ, ನನಗೆ ಹತ್ತು ಸಾವಿರ ಆಗಲಿ ಬಿಡು ಸಾಕು, ಬೇಡ ಐದಾಗಲಿ, ಬೇರೆ ಕಡೆ ಹೋದ್ರೆ ನಂದು ಅದು ನಡೆಯಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಅಂಥ ಸ್ಥಿತಿಯಲ್ಲಿ ಹೇಗೆ ಮಾಡೋದು?
ಏನು ಮಾಡ್ಲಿಕ್ಕೆ ಬರಲ್ಲ ಸರ್. ಅದು ಮಾ ಹಾಕ್ತಾರಂತ ತಿಳ್ಕೊಂಡೇ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು. ಹಾಕೋದಿಲ್ಲ ಅಂತ ನೀವು ಯಾಕೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ? ಮೋಸ್ಟ್ಲಿ ನೀವು ಇನ್ನೊಬ್ರದ್ದಿದ್ದಾಗ ನೀವು ಹಾಕಿರ್ಬೋದಲ್ಲ, ಅವನು ಹಿಂಗೆ ಚಿಂತೆಯಲ್ಲಿರ್ಬೋದಲ್ಲ. ನನ್ನ ಸುತ್ತಮುತ್ತಲು ಇನ್ನೊಂದು ಮೂರ್ನಾಲ್ಕು ಜನ ಹಾಕ್ತಾರಂತ ತಿಳ್ಕೊಂಡೆ ನಿಮ್ಮ ಬಿಸ್ನೆಸ್, ಅದಕ್ಕೆ ನಿಮ್ದೊಂದು ಸ್ಟ್ರಾಂಗ್ ಬ್ರ್ಯಾಂಡ್ ಬೇರೆ ಇರಬೇಕು. ಗೊತ್ತಾಯ್ತಾ ಸರ್? ಈಗ ಬೆಂಗಳೂರಿನಲ್ಲಿ ವಿದ್ಯಾರ್ಥಿ ಭವನ್ಗೆ ಹೋಗ್ಬೇಕಂದ್ರೆ ವಿದ್ಯಾರ್ಥಿ ಭವನ್ಗೆ ಹೋಗಿ ಹುಟ್ಟಿ ಇಡ್ಲಿ ತಿಂತಾರೆ, ಹೌದಾ ಸರ್? ಹ್ಮ್ ಸೊ ಈಗ ಇಲ್ಲಿ ಪಕ್ಕಕ್ಕೆ ಇನ್ನೊಂದು ಹೋಟೆಲ್ ಬಂದಿದೆ ಅಂದ್ರೆ ಬರ್ತದೆ, ಅದಕ್ಕೊಂದು ಗ್ರಾಹಕರೇ ಬೇರೆ ಇರ್ತಾರೆ, ನಿನ್ನ ಗ್ರಾಹಕರು ಬೇರೆನೇ ಆಗ್ಬೇಕಲ್ಲ, ನಿನ್ನ ಕ್ವಾಲಿಟಿ ಎಕ್ಸ್ಪೆಕ್ಟ್ ಮಾಡೋರು.
ಹ್ಞೂ
ಅದಿರೋದೆ ಸರ್, ಮಾರ್ಕೆಟ್ನಲ್ಲಿ ಯಾರನ್ನೂ ಸ್ಟಾಪ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಬಾರ್ಬರ್ ಅಂಗಡಿ, ಕಟ್ಟಿಂಗ್ ಅಂಗಡಿ ಸರ್, ಎಲ್ಲ ಚಲೋ ಚಲೋನೇ ಸುಮ್ಮನೆ ತಮ್ಮ ತಮ್ಮದೇ ತಮ್ಮ ತಮ್ಮದೇ ಮಾಡ್ಕೊಂಡು ಹೊಂಟಿದ್ರು.
ಹ್ಞೂ
ಈಗ ರಿಲಯನ್ಸ್ನವರು ಎಲ್ಲ ಊರಿನಲ್ಲಿ ಒಂದೊಂದು ಬಾರ್ಬರ್ ಅಂಗಡಿ ತೆಗೆದ್ಬಿಟ್ರಂದ್ರೆ
ಹ್ಞೂ
ಈಗ ನೂರು ರೂಪಾಯಿ ತಗೋತಾರೆ ಈಗ ಬಾರ್ಬರ್ ಅಂಗಡಿಯಲ್ಲಿ. ಅವ್ರು ರಿಲಯನ್ಸ್ ತೊಗೊಂಬಂದು ಇಪ್ಪತ್ತು ರೂಪಾಯಿಗೆ ನಮ್ದು cutting, but state of art ಇರುತ್ತೆ, ಕಟ್ಟಿಂಗ್ನಲ್ಲಿ ಫುಲ್ ಎ ಸಿ ಇರುತ್ತೆ, ಆಮೇಲೆ ನಿಮ್ಗೆ ವೇಟಿಂಗ್ ಟೈಮ್ ಇರೋದಿಲ್ಲ, ನೀವು ನೋಡ್ತಾ ಇರುವಾಗ ನಿಮ್ಗೆ ಟಿ ವಿನೂ ಹತ್ತಿರುತ್ತೆ, ಅಟ್ the same time ನಿಮಗೆ ಸ್ಪೆಷಲ್ ಆಗಿ ಶೇವ್ ಮಾಡ್ತೇವೆ, ಆಮೇಲೆ ಚೆನ್ನಾಗಿ ಇದನ್ನ ಕೊಡ್ತೇವೆ, ಪೇಪರ್ ಕೊಡ್ತೇವೆ, ವಾಪಸ್ ಹೋಗುವಾಗ ಒಂದು ಗಿಫ್ಟು ಕೊಡ್ತೇವೆ ಅಂತ ಹೇಳಿದ್ರಂದ್ರೆ ನೀವೆಲ್ಲ ಹೋಗ್ತೀರಾ ಸರ್?
ಹ್ಞೂ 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 ಅಲ್ಲೇ ಹೋಗ್ತೀವಿ.
ಹ್ಞೂ ಮತ್ತೆ ಪಾಪ ನಿಮ್ಮ ಪ್ರತಿ ಇರ್ತದೆ. ಇಷ್ಟು ವರ್ಷ ಹತ್ತು ವರ್ಷ ನಿಮ್ದು ಬಾರ್ಬರ್ ಮಾಡಿದ್ದಾನೆ, ಕಟ್ಟಿಂಗ್ ಮಾಡಿದ್ದಾನೆ, ಅವನ ಅಂಗಡಿಗೆ ಯಾಕೆ ಹೋಗೋದಿಲ್ಲ? ಅವ್ನು ಕೇಳ್ತಾನೆ, ಏನ್ ಸಾರ್ ನಮ್ ಕಡೆ ಬಿಟ್ಟು ಅವ್ರ ಕಡೆ ಹೋಗ್ತಾ ಇದ್ದೀರಲ್ಲ ಸಾರ್, ಏನ್ ಸಾರ್ ಅಂತ. ನಾನು ಏನ್ ಮಾಡೋದಪ್ಪ, ಮತ್ತೆ ಅಲ್ಲೆಲ್ಲ ಅವನ್ನೆಲ್ಲ ಕೊಡ್ತಾನೆ, ಮತ್ತೆ ನೀನಂತೂ ಕೊಡ್ತಾ ಇಲ್ಲ ಅಂತ ಹೇಳ್ತೇವಿಲ್ಲ ಸರ್.
ಹ್ಞೂ ಹ್ಞೂ
ಸರ್ ಇದು ಬರೋದೆ. ದೊಡ್ಡ ದೊಡ್ಡ ಕಂಪನಿಗಳು ಇವತ್ತು ಸಣ್ಣ ಸಣ್ಣ ಬಿಸ್ನೆಸ್ನಲ್ಲಿ ಅದನ್ನೇ ಒಂದು ಬ್ರ್ಯಾಂಡ್ ಮಾಡಿ ಇವತ್ತು ತೊಗೊಂಬರ್ತಾ ಇದ್ದಾರೆ ಮಾರ್ಕೆಟ್ಗೆ.
ಹಾಗಾದರೆ ಎಷ್ಟು ವರ್ಷದ ಯೋಜನೆ ಆಗಿರಬೇಕು ನೀವು ಹೇಳೋ ಪ್ರಕಾರ? ಇದನ್ನು ನಿರಂತರವಾಗಿ ನಾವು ಹಿಂಗೆ ಅದ್ರ ಜೊತೆ ಹೊಂದಾಣಿಕೆಯಾಗಿ ಹೋಗ್ಬೇಕಂದ್ರೆ?
Sir minimum five years plan ಅಂತೂ ಇರ್ಬೇಕು ಸರ್. ಐದು ವರ್ಷದ ಪ್ಲಾನ್ ಇರಬೇಕು, ಬದಲಾವಣೆಗೆ ರೆಡಿ ಇರಬೇಕು. ಗೊತ್ತಾಯ್ತಾ ಸರ್? ಈಗ ನಂದು Vistar Zindagi three years plan, but ನಾ ಬದಲಾವಣೆಗೆ ರೆಡಿ ಇದ್ದೇನೆ.
ಹ್ಞೂ
ನನ್ನ ಒರಿಜಿನಲ್ ಐಡಿಯಾದಿಂದ ನಾನು ಮೂರು ವರ್ಷ ನಾನು ಸಸ್ಟೈನ್ ಮಾಡ್ತೇನೆ, ಇದನ್ನೆಲ್ಲ ಮಾಡಬೇಕು ಅಂತಿದ್ದೆ. ಬಟ್ ಮೂರು ವರ್ಷದಲ್ಲಿ ಏನೇನು ಬದಲಾವಣೆ ಬರ್ತೈತೆ ನನಗೂ ಗೊತ್ತಿಲ್ಲ, ಬಟ್ ನಾ ಬದಲಾವಣೆಗೆ ರೆಡಿ ಇರ್ತೇನೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ನಮ್ಮ ಅಪ್ಪ ಮಾಡಿದ್ದು ಅವ್ರು ಮಾಡಿದ್ದು ನಾ ಹಂಗೆ ಕಂಟಿನ್ಯೂ ಮಾಡ್ತೀನಿ ಅಂದರೆ ಮಾರ್ಕೆಟ್ನಲ್ಲಿರೋ ಅಂಗಡಿ ಎಲ್ಲ ಬಂದಾಗ್ತವೆ.
ಹ್ಞೂ ಓ
ಪಕ್ಕಕ್ಕೆ ಬಿಗ್ ಬಜಾರ್ ಬಂದ್ಬಿಡ್ತು, ಕಿರಾಣಿ ಅಂಗಡಿ ಬಂದಾಯ್ತು, ಇವನೇ ತನ್ನ ಅಂಗಡಿನೇ ಅವ್ರಿಗೆ ಬಾಡಿಗೆ ಕೊಟ್ಟು ಹೋಗ್ಬಿಡ್ತಾನೆ.
ಹ್ಞೂ
ಸೊ ಬದಲಾವಣೆಗೆ ರೆಡಿ ಇರ್ಬೇಕು ಸರ್. ಬಿಸ್ನೆಸ್ ಅಂದರೆ ಅದೇ sir, business is very dynamic.
ಹ್ಞೂ
ಇವತ್ತಿದ್ದಿದ್ದು ನಾಳೆ ಇರೋದಿಲ್ಲ, ಒಪ್ಪಿಗೆ ಇರ್ಬೇಕು, ನಮ್ಗೆ ಒಪ್ಕೊಳ್ಳೋಕೆ ಇರಬೇಕು.
ಹ್ಞೂ ಹ್ಞೂ
ಇವೆಲ್ಲ ಕ್ಲಾರಿಟಿ ಇಟ್ಕೊಂಡೆ ಬಿಸ್ನೆಸ್ನಲ್ಲಿ ಬರ್ಬೇಕು ಸರ್.
ಓಕೆ.
ಆಮೇಲೆ ಓಡಾಡ್ಬೇಕು ಸರ್, ತಿಂಗಳಿಗೆ ಒಂದು ಎರಡು ದಿವಸ ಆದರೂ ಬಿಸ್ನೆಸ್ ಬಂದ್ ಮಾಡಬೇಕು, ಅಡ್ಡಾಡ್ ಬರ್ಬೇಕು ಬೇರೆ ಬೇರೆ ಕಡೆ. ಏನ್ ನಡೆದಿದೆ ನನ್ನ ಕ್ಷೇತ್ರದಲ್ಲಿ, ಏನೇನ್ ನಡೆದಿದೆ, ಬೆಂಗಳೂರಿನಲ್ಲಿ ಏನ್ ನಡೆದಿದೆ, ಬಾಂಬೆದಲ್ಲಿ ಏನ್ ನಡೆದಿದೆ, ಅಡ್ಡಾಡ್ಬೇಕು ಸರ್, ನೆಟ್ವರ್ಕ್ ಮಾಡಬೇಕು.
ಹಾಂ ಹಾಂ ಹ್ಞೂ ಹ್ಞೂ
ಹೊಸ ಹೊಸ ಜನ ಆ ಕ್ಷೇತ್ರದಲ್ಲಿ ಇರೋರ್ನ ಭೇಟಿ ಆಗ್ಬೇಕು.
ಹ್ಞೂ
ನೀನು ಬಿಸ್ನೆಸ್ ಮಾಡ್ತಾ ಇದೀಯಾ, ರಿಟೈರ್ ಮಂದಿ ಜೊತೆ ಸಾಯಂಕಾಲ ಕುತ್ಕೊಳ್ತೀಯಾ ಅಂದ್ರೆ ಏನ್ ಯೂಸ್ ಇದೆ
ಹ್ಞೂ ಹ್ಞೂ
ಹೇಳಿ ನೋಡೋಣ ಸರ್. ಕುಂದ್ರಬೇಡಿ ಅಂತ ಹೇಳೋದಿಲ್ಲ, ರಿಟೈರ್ ಮಂದಿ ಜೊತೆ ಕೂತ್ಕೊಳ್ಳಿ, ಪಾಪ ಅವ್ರಿಗೆ ಈಗ ಮಾತಾಡೋರು ಬೇಕಾಗಿದ್ದಾರೆ. ನೀವು ಒಳ್ಳೆ ಬಿಸ್ನೆಸ್ ಮಾಡ್ತಾ ಇದೀಯಾ, ಅಂದ್ಕೊಳ್ಳಿ, ಅಂಕಲ್ ಎಲ್ಲಿದ್ದೀರಾ, ಬಂದೆ, ನನ್ ಮುಗೀತು, ಈಗ ಅಂಗಡಿ ಕ್ಲೋಸ್ ಮಾಡ್ತಾ ಇದ್ದೇನೆ, ಬಜಿ ತಿನ್ನೋಣವಾ ಅಂತ ಹೇಳಿ ಅಲ್ಲಿ ಹೋಗಿ ಕೂತ್ಕೊಂಡ್ರೆ ನೋ ಪ್ರಾಬ್ಲಮ್, ಅದು ಲವ್ ಅಂಡ್ ಅಫೆಕ್ಷನ್ ಇರ್ಲಿ. ಬಟ್ ದಿನ ಅಲ್ಲೇ ಹೋಗಿ ಕೂತ್ಕೊಂಡ್ರೆ ಬರೀ ರಿಟೈರ್ ಆಗೋದೇ ಪ್ಲಾನ್ ಮಾಡ್ತೀರಾ ನೀವು.
ಓಕೆ.
ಹೌದಾ ಸರ್? ನಿಂದೇನ್ ಬಿಸ್ನೆಸ್ ಇದೆ ಅಂಥದೇ ವ್ಯಕ್ತಿಗಳನ್ನ ಭೇಟಿ ಆಗ್ಬೇಕು, ಅಂತ ಅಸೋಸಿಯೇಷನ್ಸ್ಗೆ ಹೋಗ್ಬೇಕು, ಅಂತ ಕ್ಲಬ್ಸ್ಗೆ ಹೋಗ್ಬೇಕು, ರೈಟ್ ಸರ್? ಅಂತ ಜನರು ಹೋಗಿ ಭೇಟಿ ಆಗ್ಬೇಕು, ಅಂಥದೇ ಅಂಗಡಿ ಒಳಗೆ ಇನ್ನೊಂದು ಅಂಗಡಿಯಲ್ಲಿ ಹೋಗಿ ಕುತ್ಕೊಂಡ್ ಬರ್ಬೇಕು, ಇನ್ನೊಂದು ಊರ್ನಲ್ಲಿ ಹೋಗಿ ಏನು ಹೊಸಾದ್ ಮಾಡಿದಾನೆ ಅಂತ ಕುಟ್ಕೊಳ್ಬೇಕು. ಹ್ಮ್ ಈಗ ನೋಡಿ, ನಿಮ್ಮ ಮುಳುಬಾಗಿಲ್ ದೋಸೆ ಇವತ್ತು ಹುಬ್ಳಿಗೆ ಬಂದಿದೆ.
ಹ್ಞೂ
ಮುಳುಬಾಗದಲ್ಲಿ ಎಷ್ಟು ಮಂದಿ ದೋಸೆ ತಿಂತಾರೋ ಗೊತ್ತಿಲ್ಲ, ಬಟ್ ನಾವೆಲ್ಲ ಹುಬ್ಳಿ ಧಾರವಾಡದವರು ಇವತ್ತು ಮುಳುಬಾಗಿಲ್ ದೋಸೆ ಅಂದ್ರೆ ಓಡ್ ಹೋಗ್ತಾ ಇದ್ದಾರೆ.
ಹ್ಞೂ
ಆ ಒಬ್ಬ ಹೋಟೆಲ್ ಅವನು ಅಲ್ಲಿ ಮುಳುಬಾಗಿಲಿಗೆ ಹೋಗಿ ಅದನ್ನ ನೋಡ್ಕೊಂಡು ಬಂದ, ಅದನ್ನ ಅಲ್ಲಿ ಒಬ್ಬನು ಕುಕ್ ಕರ್ಕೊಂಡ್ ಬಂದ, ಇಲ್ಲಿ ಮಾಡಿ ಅದನ್ನ ಮಾರ್ಕೆಟಿಂಗ್ ಮಾಡಿದ. ಎಫ್ ಎಂ ರೇಡಿಯೋದಲ್ಲಿ ಮುಳುಬಾಗಿಲು ದೋಸೆ ತಿಂದಿಲ್ವಾ ನೀವು?
ಹ್ಞೂ
ಓಕೆ, ಮುಳುಬಾಗಿಲು ದೋಸೆ ಮಿಸ್ ಮಾಡ್ಕೊಂಡ್ಬಿಟ್ರಾ, ಅಯ್ಯೋ ಮುಳುಬಾಗಿಲು ಗೊತ್ತಿಲ್ವಾ ನಿಮಗೆ ಅಂತ ಒಂದು ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿದ್ರು.
ಹ್ಞೂ
ಅದಕ್ಕೆ ಸಂಡೇ ಮೊನ್ನೆ ಅವ್ನ ಹೆಂಡತಿ ಕೇಳಿಸ್ಕೊಂಡಿರ್ತಾಳೆ, ಏ ಏನ್ರಿ ಇವತ್ತು ನಡ್ರಿ ಆ ಮುಳುಬಾಗಿಲು ದೋಸೆ ತಿನ್ಸ್ ಬರ್ಬೇಡಿ ಅಂತ.
ಹ್ಞೂ.
ಏನ್ ದೋಸೆ ದೋಸೆನೇ, ಅದೇ ಹಿಟ್ಟು, ಅದೇ ಇದು, ಅದೇ ತವೆ ಅಷ್ಟೇ, ಏನ್ ಹೊಸದು ಸರ್? ದಾವಣಗೆರೆ ಬೆಣ್ಣೆ ದೋಸೆ ಏನಿದು ಬ್ರ್ಯಾಂಡು. ಸೊ ಅದಕ್ಕೆ ನೀವು ಬ್ರ್ಯಾಂಡ್ ಕ್ರಿಯೇಟ್ ಮಾಡಲೇಬೇಕು.